Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಕೆಲವು ಟಿಪ್ಸ್ಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಇವತ್ತಿನ ಈ ಟಿಪ್ಸ್ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ಟಿಪ್ಸ್ ವೀಡಿಯೋಸ್ ತುಂಬಾ ಸಿಂಪಲ್ ಅಂತ ಅನಿಸ್ಬೋದು, ಆದರೆ ಚಿಕ್ಕ ಚಿಕ್ಕ ಟಿಪ್ಸು ನಮಗೆ ಯೂಸ್ಫುಲ್ ಆಗೋದು. ಹಾಗಾಗಿ ಈ ಚಿಕ್ಕ ಚಿಕ್ಕ ಟಿಪ್ಸ್ಗಳ ವಿಡಿಯೋವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಬನ್ನಿ ಇವಾಗ ಇವತ್ತಿನ ಈ ಟಿಪ್ಸ್ಗಳ ವಿಡಿಯೋವನ್ನು ನೋಡೋಣ. ನಾವೆಲ್ಲರೂ ನಮ್ಮ ಮನೆಯ ಅಂದವನ್ನು ಹೆಚ್ಚಿಸಲಿಕ್ಕೋಸ್ಕರ ನಮ್ಮ ಮನೆಯ ಕಿಟಕಿ ಬಾಗಿಲುಗಳಿಗೆ ಈ ಥರದ ಕರ್ಟನ್ಸ್ಗಳನ್ನು ಹಾಕ್ತೇವೆ. ಬಾಗಿಲು ಇಲ್ಲದಿದ್ದರೆ ಈ ಕರ್ಟನ್ಸನ್ನು ಅಡ್ಡವಾಗಿ ಕೂಡ ಉಪಯೋಗಿಸಲಾಗ್ತದೆ. ಹಾಗೆ ನೋಡಿ, ನಾವು ಇವಾಗ ಈ ಥರ ಸೆಪ್ರೇಟ್ ಸೆಪ್ರೇಟಾಗಿ ಕರ್ಟನ್ಸ್ಗಳನ್ನು ಹಾಕ್ತಿದ್ದೆವು. ಆದರೆ ಇನ್ನು ಮುಂದೆ ಈ ಥರ ಹಾಕಬೇಕು ಅಂತಿಲ್ಲ. ನೋಡಿ, ಇದರ ಒಂದು ತುದಿಯನ್ನು ಹಾಗೆಯೇ ಬಿಟ್ಟು ಇನ್ನೊಂದು ಕರ್ಟನಿನ ತುದಿಯನ್ನು ಅದರೊಳಗೆ ಹಾಕಿ ಮೊದಲಿನ ಕರ್ಟನ್ನ ಉಳಿದ ಭಾಗವನ್ನು ಅದರೊಳಗೆ ಹಾಕಬೇಕು. ನೋಡಿ, ಈ ಥರ ಹಾಕಿ ಉಳಿದದನ್ನೆಲ್ಲ ನಾವು ಈ ರಿಂಗ್ಸನ್ನು ಈ ರಾಡಿನೊಳಗೆ ಹಾಕಬೇಕು. ಇದರಿಂದ ಏನಾಗ್ತದೆ ಅಂದರೆ ನಮಗೆ ಮಧ್ಯದಲ್ಲಿ ಗ್ಯಾಪ್ ಕಾಣಿಸು ಕಾಣಿಸಲಿಕ್ಕೆ ಸಿಗುವುದಿಲ್ಲ. ನೋಡಿ, ಇವಾಗ ಒಂಚೂರು ಕೂಡ ಗ್ಯಾಪ್ ಕಾಣೋದಿಲ್ಲ. ಹಾಗೆಯೇ ಎರಡು ಕರ್ಟನ್ಸ್ ಹಾಕಿದ್ದೇವೆ ಅಂತ ಗೊತ್ತು ಕೂಡ ಆಗೋದಿಲ್ಲ. ನೋಡಿ, ಈ ಟಿಪ್ಸ್ ತುಂಬಾ ಚೆನ್ನಾಗಿದೆ. ಹಾಗೆಯೇ ನಾವು ಈ ಯೂಟ್ಯೂಬರ್ಸ್ನವರೆಲ್ಲ ರೆಕಾರ್ಡಿಂಗ್ ಮಾಡುವಾಗ ನಾವು ಸೆಲ್ಫಿ ಸ್ಟಿಕ್ಕನ್ನು ಉಪಯೋಗಿಸ್ತೇವೆ ಅಥವಾ ಕೈಯಲ್ಲೇ ಹಿಡಿದು ಮಾಡ್ತೇವೆ. ಇದು ತುಂಬಾ ಕಷ್ಟ ಕೈಯಲ್ಲಿ ಹಿಡಿದು ಮಾಡಲಿಕ್ಕೆ. ಸೆಲ್ಫಿ ಸ್ಟಿಕ್ ಇದ್ದರೆ ಅದನ್ನು ಉಪಯೋಗಿಸ್ಬೋದು, ಆದರೆ ಸೆಲ್ಫಿ ಸ್ಟಿಕ್ ಇಲ್ಲದವರು ಈ ಥರದ ಒಂದು ಐಡಿಯಾವನ್ನು ಉಪಯೋಗಿಸ್ಬೋದು. ನಾವು ದೋಸೆಯನ್ನು ತೆಗೆಯುವ ಸೌಟ್ ಇದೆ ಅಲ್ವಾ, ಅದಕ್ಕೆ ಈ ಥರದ ಈ ಥರ ರಬ್ಬರ್ ಬ್ಯಾಂಡ್ ಹಾಕಿ ಮೊಬೈಲನ್ನು ಕಟ್ಟಿ ಯಾವುದಾದ್ರೂ ಒಂದು ಬಾಕ್ಸಲ್ಲಿ ಅಕ್ಕಿ ಹಾಕಿಡುವ ಬಾಕ್ಸ್ ಅಥವಾ ಇನ್ನು ಯಾವುದಾದ್ರೂ ವಸ್ತುಗಳನ್ನು ಹಾಕಿಡುವ ಬಾಕ್ಸಲ್ಲಿ ನಾವಿಟ್ಟು ಇದನ್ನು ರೆಕಾರ್ಡಿಂಗ್ ಮಾಡ್ಬೋದು. ನೋಡಿ, ಈ ಥರದ ಬಾಕ್ಸಲ್ಲಿಟ್ಟು ಒಲೆ ಹತ್ತಿರ ಇಟ್ಟು ನಮಗೆ ಇದನ್ನು ರೆಕಾರ್ಡಿಂಗ್ ಮಾಡಲಿಕ್ಕಾಗ್ತದೆ. ನೋಡಿ, ನಾನು ಕೂಡ ಅದೇ ರೀತಿ ಟ್ರೈ ಮಾಡಿದೆ. ಇದು ಕೂಡ ಸೆಲ್ಫಿ ಸ್ಟಿಕ್ ಇಲ್ಲದವರಿಗೆ ತುಂಬ ಒಳ್ಳೆ ಟಿಪ್ಸ್. ಹಾಗೆ ನನಗಂತೂ ಇದು ಕೂಡ ಇಷ್ಟ ಆಯಿತು. ಇದು ಒಲೆಯಲ್ಲಿ ಬೆಂಕಿ ಮಾಡುವವರಿಗೆ ತುಂಬ ಒಳ್ಳೆಯ ಟಿಪ್ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಮಳೆಗಾಲದಲ್ಲಿ ಈ ಬೆಂಕಿ ಪೊಟ್ಟಣವನ್ನು ಉರಿಸಲಿಕ್ಕೆ ತುಂಬಾ ಕಷ್ಟ ಆಗ್ತದೆ. ಯಾಕೆಂದರೆ ಅದು ಸಾಫ್ಟಾಗಿರ್ತದೆ, ನಾವು ಕಡ್ಡಿ ಗೀರಿದರೂ ಕೂಡ ಕಡ್ಡಿ ಉರಿಯುವುದಿಲ್ಲ. ಹಾಗೆ ಈ ಬೆಂಕಿ ಪೊಟ್ಟಣ ಸಾಫ್ಟ್ ಆಗದೆ ಉಳಿಲಿಕ್ಕೆ ಇಲ್ಲೊಂದು ಚೆನ್ನಾಗಿರುವ ಟಿಪ್ಸ್ ಇದೆ. ಈ ಬೆಂಕಿ ಪೊಟ್ಟಣದ ಎರಡು ಭಾಗವನ್ನು ಕೂಡ ಕಟ್ ಮಾಡಿ ಡಬಲ್ ಸೈಡೆಡ್ ಗಮ್ ಟೇಪನ್ನು ಉಪಯೋಗಿಸಿಕೊಂಡು ನಾವು ಈ ಬೆಂಕಿ ಪೊಟ್ಟಣದ ಕೆಮಿಕಲ್ ಇರುವ ಭಾಗವನ್ನು ಇಲ್ಲಿ ಡಬಲ್ ಸೈಡೆಡ್ ಗಮ್ ಟೇಪಿಗೆ ಅಂಟಿಸಿಕೊಳ್ಬೋದು. ಇವಾಗ ನೋಡಿ, ನಮಗೆ ಬೇಗನೆ ಕಡ್ಡಿ ಕೂಡ ಗೀರ್ಲಿಕ್ಕಾಗ್ತದೆ, ಅದೇ ರೀತಿ ಬೇಗನೆ ಬೆಂಕಿ ಕೂಡ ಉರಿತದೆ. ಹಾಗೆಯೇ ಈ ಕೆಮಿಕಲ್ ಇರುವ ಭಾಗ ಸೇಫ್ ಆಗಿರ್ತದೆ. ಇದು ಕೂಡ ತುಂಬ ಒಳ್ಳೆಯ ಟಿಪ್ ಅಂತ ಹೇಳ್ಬೋದು. ಮಳೆಗಾಲದಲ್ಲಂತೂ ಇದೊಂದು ಯೂಸ್ಫುಲ್ ಆಗ್ತದೆ.
ನಾವು ನಮಗೆ ಬೇಕಾದ ಹಿಟ್ಟುಗಳನ್ನು ತಂದು ಬಾಕ್ಸಲ್ಲಿ ಹಾಕಿಡ್ತೇವೆ. ಕೆಲವೊಮ್ಮೆ ಈ ಹಿಟ್ಟು ಏನಾಗ್ತದೆ ಅಂದರೆ ಹಾಳಾಗಿ ಬಿಡ್ತದೆ. ಹಾಗಾಗಿ ನಾವು ಈ ಹಿಟ್ಟನ್ನು ಒಂದು ಸ್ಟೀಲ್ ಡಬ್ಬದಲ್ಲಿ ಹಾಕಿಡಬೇಕು. ಅದೇ ರೀತಿ ಡ್ರೈ ಆಗಿರಬೇಕು ಈ ಡಬ್ಬ ಕೂಡ. ಈ ಡಬ್ಬದಲ್ಲಿ ಹಾಕಿಟ್ಟು ಇದಕ್ಕೆ ಒಂದೆರಡು ಚಕ್ಕೆ ಎಲೆಯನ್ನು ಹಾಕುವುದರಿಂದ ಈ ಅಕ್ಕಿ ಹಿಟ್ಟು ಬೇಗನೆ ಹಾಳಾಗುವುದಿಲ್ಲ. ಕೆಲವೊಮ್ಮೆ ನಮಗೆ ಈ ಹಿಟ್ಟೆಲ್ಲ ಹಾಳಾದ್ದು ಬೇಗನೆ ಗೊತ್ತೇ ಆಗೋದಿಲ್ಲ. ನಾನಿಲ್ಲಿ ಗೋಧಿ ಹಿಟ್ಟನ್ನು ಒಂದು ಬಾಕ್ಸಲ್ಲಿ ಹಾಕಿ ನೋಡಿ ಈ ಥರ ಮೇಲ್ಭಾಗದಲ್ಲಿ ಚಕ್ಕೆ ಎಲೆಯನ್ನು ಇಡ್ತಾ ಇದ್ದೇನೆ. ಈ ಚಕ್ಕೆ ಎಲೆಯ ಪರಿಮಳಕ್ಕೆ ಈ ಹಿಟ್ಟು ತುಂಬಾ ಫ್ರೆಶ್ ಆಗಿ ಚೆನ್ನಾಗಿ ಉಳೀತದೆ. ಈ ಟಿಪ್ಸ್ ಕೂಡ ಗೃಹಿಣಿಯರಿಗಂತೂ ತುಂಬಾ ಒಳ್ಳೆಯದು. ನಾನು ಕೂಡ ಇದೇ ರೀತಿ ಮಾಡಿ ಇಡ್ತಾ ಇದ್ದೇನೆ. ಈಗಿನ ಕಾಲದಲ್ಲಂತೂ ಎಲ್ಲವೂ ಕಲಬೆರಕೆಯೇ. ಜೇನುತುಪ್ಪಕ್ಕೂ ಕೂಡ ಏನೆಲ್ಲ ಮಿಕ್ಸ್ ಮಾಡಿ ಜೇನುತುಪ್ಪವನ್ನು ಮಾರ್ತಾರೆ. ಆದರೆ ಇದು ಒರಿಜಿನಲ್ ಆಗಿದೆಯಾ ಇಲ್ವಾ ಅಂತ ನೋಡಲಿಕ್ಕೆ ಇಲ್ಲೊಂದು ಟಿಪ್ ಟಿಪ್ ಇದೆ. ಇದನ್ನು ಇವಾಗ ನೋಡೋಣ. ಒಂದು ಪಾತ್ರೆಗೆ ಸ್ವಲ್ಪ ಜೇನುತುಪ್ಪವನ್ನು ತಗೊಂಡು ಹಾಕ್ತಾ ಇದ್ದೇನೆ. ಇದನ್ನು ಹಾಕಿ ಆದಮೇಲೆ ಇದಕ್ಕೆ ನಾನು ನೀರನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ಇವಾಗ ನೋಡಿ, ನೀರನ್ನು ಹಾಕುವಾಗ ಕೂಡ ಈ ಜೇನುತುಪ್ಪ ಏನು ಕಲಡುವುದಿಲ್ಲ. ಡೂಪ್ಲಿಕೇಟ್ ಆದರೆ ಇದು ನೀರಿನೊಂದಿಗೆ ಮಿಕ್ಸ್ ಆಗ್ತದೆ. ಇದು ನೋಡಿ ಒರಿಜಿನಲ್ ತುಪ್ಪ. ನಾವು ಜ್ಯೂಸ್ ಕುಡ್ದಾದ್ಮೇಲೆ ಈ ಥರದ ಬಾಟಲಿಗಳನ್ನು ನಾವು ಎಸೆಯುತ್ತೇವೆ. ಈ ಬಾಟಲಿಯಿಂದ ಕೂಡ ತುಂಬಾ ಉಪಯೋಗ ಇದೆ. ಅದೇ ರೀತಿ ಅದರ ಮುಚ್ಚಳದಿಂದ ಕೂಡ ಒಂದು ಚಿಕ್ಕ ಉಪಯೋಗ ಇದೆ. ಅದನ್ನು ಇವಾಗ ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ, ಈ ಮುಚ್ಚಳವನ್ನು ತಗೊಂಡು ಒಂದು ಚಾಕುವನ್ನು ಬಿಸಿ ಮಾಡಿ ಇದರ ಎರಡು ಸೈಡಿಗೆ ಈ ಥರ ಸಣ್ಣದಾಗಿ ಕಟ್ ಮಾಡಬೇಕು. ನೋಡಿ, ತುಂಡನ್ನೇ ತೆಗಿಬೇಕಾಗ್ತದೆ. ಒಂದು ಸೈಡಿಗೆ ಈ ಥರ ತಗೊಂಡಾದಮೇಲೆ ಅದರ ಆಪೋಸಿಟ್ ಸೈಡ್ ಕೂಡ ಅದೇ ರೀತಿ ಕಟ್ ಮಾಡಬೇಕು. ಇದನ್ನು ಕಟ್ ಮಾಡಿ ಆದಮೇಲೆ ಈ ಮುಚ್ಚಳಕ್ಕೆ ಹಿಂದಿನ ಭಾಗದಲ್ಲಿ ಡಬಲ್ ಸೈಡೆಡ್ ಗಮ್ ಟೇಪನ್ನು ಇಡಬೇಕು. ನಾವು ಸಾಮಾನ್ಯವಾಗಿ ಚಾರ್ಜರನ್ನೆಲ್ಲ ಈ ಥರ ನೇತಾಕ್ತಾ ಇರ್ತೇವೆ. ಯಾವಾಗ ನೋಡಿದರೂ ನಮ್ಮದು ಚಾರ್ಜಸ್ ಎಲ್ಲ ಕೆಳಗಡೆ ಇರ್ತದೆ. ಆದರೆ ಇದರ ಬದಲಾಗಿ ಈ ಥರದ ಒಂದು ಮುಚ್ಚಳವನ್ನು ತಗೊಂಡು ಗೋಡೆಯ ಸೈಡಲ್ಲಿ ಅಂಟಿಸಿ ಈ ಚಾರ್ಜರನ್ನು ನೋಡಿ, ಈ ಚಾರ್ಜರ್ ವೈರನ್ನು ನೋಡಿ ಈ ಥರ ಇಡ್ಬೋದು. ಇದು ತುಂಬಾ ಒಳ್ಳೆ ಟಿಪ್. ಮೊಟ್ಟೆ ಅಂತೂ ಹಾಳಾದ್ದು ಗೊತ್ತೇ ಆಗೋದಿಲ್ಲ. ನಾವು ಡೈರೆಕ್ಟಾಗಿ ಮೊಟ್ಟೆಯನ್ನು ಒಡೆದು ಮಸಾಲಕ್ಕೆ ಎಲ್ಲ ಹಾಕ್ತೇವೆ. ಆವಾಗ ಮೊಟ್ಟೆ ಹಾಳಾಗಿದ್ದರೆ ಈ ಮಸಾಲವನ್ನೇ ನಾವು ಎಸೆಯಬೇಕಾಗ್ತದೆ. ಅದರ ಬದಲಾಗಿ ಈ ಮೊಟ್ಟೆಯನ್ನು ಒಂದು ಚಿಕ್ಕ ಕಪ್ಪಿಗೆ ಕಟ್ ಮಾಡಿ ಹಾಕಿ ಇದು ಚೆನ್ನಾಗಿದೆಯಾ ಅಂತ ನೋಡಿಕೊಂಡಾದಮೇಲೆ ನಾವು ಮಸಾಲಕ್ಕೆ ಹಾಕಿದರೆ ಈ ಥರದ ಪ್ರಾಬ್ಲಮ್ ಬರುವುದಿಲ್ಲ. ಇದು ಕೂಡ ಗೃಹಿಣಿಯರಿಗಂತೂ ತುಂಬಾ ಒಳ್ಳೆಯದು. ನೋಡಿ, ಒಂದೊಂದೇ ಮೊಟ್ಟೆಯನ್ನು ಈ ಥರ ಕಟ್ ಮಾಡಿ ಹಾಕಿದರೆ ನಮಗೆ ನಮ್ಮ ಕೆಲಸ ಕೂಡ ವ್ಯರ್ಥ ಆಗುವುದಿಲ್ಲ ಅಂತ ಆಗ್ಬೋದು. ಇವಾಗ ನೋಡಿ, ಎರಡು ಮೊಟ್ಟೆ ಕೂಡ ಚೆನ್ನಾಗಿತ್ತು, ಮಾಡಿದ ಕೆಲಸ ಕೂಡ ಸಕ್ಸಸ್ ಆಯಿತು. ಹಾಗೆಯೇ ಇಲ್ಲಿ ನಾವು ಬೀನ್ಸನ್ನು ನಾವು ಕೆಲವರು ಒಂದೊಂದಾಗಿ ಕಟ್ ಕಟ್ ಮಾಡ್ತಾರೆ, ಇನ್ನು ಕೆಲವರು ಒಟ್ಟಿಗಿಟ್ಟು ಕಟ್ ಮಾಡ್ತಾರೆ. ಆದರೂ ಅದು ಆಚೆ ಈಚೆ ಆಗ್ತಾನೇ ಇರ್ತದೆ. ಬಿಗಿನರ್ಸಿಗಂತೂ ತುಂಬಾ ಕಷ್ಟ ಆಗ್ತದೆ. ಅವರಿಗೆ ಕೂಡ ಇದೊಂದು ಟಿಪ್ ಅಂತ ಹೇಳ್ಬೋದು. ಈ ಬೀನ್ಸನ್ನೆಲ್ಲ ನಾವು ಒಂದು ಕಟ್ಟಾಗುವಾಗೆ ಕಟ್ಟಿ ಒಂದು ಹಗ್ಗದ ಸಹಾಯದಿಂದಲೂ ಕಟ್ಬೋದು ಅಥವಾ ರಬ್ಬರ್ ಬ್ಯಾಂಡ್ ತಗೊಂಡು ಕೂಡ ಈ ಥರ ಕಟ್ಬೋದು. ನೋಡಿ, ನಾನಿಲ್ಲಿ ಒಂದು ರಬ್ಬರ್ ಬ್ಯಾಂಡನ್ನು ತೊಗೊಂಡಿದ್ದೇನೆ. ಇದನ್ನು ಈ ಬೀನ್ಸಿನಲ್ಲಿ ಹಾಕಿ ಒಂದು ಸಣ್ಣ ಕಟ್ಟದಾಗೆ ಮಾಡ್ತೇನೆ. ನೋಡಿ, ಟೈಟಾಗಿದ್ದರೆ ತುಂಬಾ ಒಳ್ಳೆಯದು. ಈ ಥರ ನೋಡಿ, ರಬ್ಬರ್ ಬ್ಯಾಂಡ್ ಹಾಕಿದ ಮೇಲೆ ಕಟ್ ಮಾಡಲಿಕ್ಕೆ ಈಸಿ ಆಗ್ತದೆ. ಬಿಗಿನರ್ಸಿಗೆ ಇದು ಒಳ್ಳೆಯ ಟಿಪ್ಸ್ ಅಂತ ಹೇಳ್ಬೋದು. ನೋಡಿ, ಇವಾಗ ಈ ಬೀನ್ಸ್ ಆಚೆ ಈಚೆ ಹೋಗೋದಿಲ್ಲ, ಹಾಗೆಯೇ ಕಟ್ ಮಾಡಲಿಕ್ಕೆ ಕೂಡ ಈಸಿ ಆಗ್ತದೆ. ಇವತ್ತಿನ ಈ ಸಿಂಪಲಾದ ಟಿಪ್ಸ್ಗಳ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್. ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.